ಕಾರ್ಯನಿರತ ಪತ್ರಕರ್ತರ ವೇದಿಕೆ ಚಳ್ಳಕೆರೆ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ವೆಂಕಟೇಶ್ವರ ನಗರದ ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕಾರ್ಯಕ್ರಮ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಾಹಸಿ ಜ್ಯೋತಿರಾಜ್ ಉದ್ಘಾಟಿಸಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಕೆಎಸ್ ಸುರೇಶ್ ಮಾತನಾಡಿ, ಕಾರ್ಯನಿರತ ಪತ್ರಕರ್ತರ ವೇದಿಕೆ ವತಿಯಿಂದ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ಹಾಗೂ ನೋಟ್ಬುಕ್ ವಿತರಣೆ ಮಾಡಿರುವುದು ಸಂತಸ ತಂದಿದೆ. ಇನ್ನೂ ಹೆಚ್ಚು ಹೆಚ್ಚಾಗಿ ಕಾರ್ಯಕ್ರಮಗಳು ಮಾಡಿ ಎಂದು ಹೇಳಿ, ಮಕ್ಕಳು ಶಾಲೆಗೆ ತಪ್ಪದೇ ಬರಬೇಕು. ಇವರು ನೀಡಿರುವ ನೋಟ್ಬುಕ್ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ಬಳಸಿಕೊಂಡು ಓದುವುದರ ಮೂಲಕ ಸತ್ಪ್ರಜೆಗಳಾಗಿ ಶಾಲೆಗೆ ಹಾಗೂ ಪೋಷಕರಿಗೆ ಕೀರ್ತಿ ತರುವಂತೆ ಹೇಳಿದ್ದಾರೆ. ಜ್ಯೋತಿರಾಜ್ ಮಾತನಾಡಿ, ನಾನು ತಮಿಳುನಾಡಿನಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳೆದು ಕರ್ನಾಟಕದಲ್ಲಿ ಸಾಧಿಸುವುದು. ಮಕ್ಕಳಿಗೆ ಪುಸ್ತಕಗಳನ್ನು ಓದಿ ಕಲಿಕೆಯಲ್ಲಿ ಆಸಕ್ತಿ ಬೆಳೆಸಿಕೊಳ್ಳಿ, ಕ್ರೀಡೆಯಲ್ಲಿ ಭಾಗವಹಿಸಿ ಎಂದು ಹೇಳಿದ್ದಾರೆ. ನಾನು ಈ ಮಟ್ಟಕ್ಕೆ ಬೆಳೆದದ್ದು ಮಾಧ್ಯಮದಿಂದ ಮಾತ್ರ ಸಾಧ್ಯ. ಮಾಧ್ಯಮವು ಪ್ರಮುಖವಾಗಿದೆ. ಎಲೆಮರಿಕಾಯಿಯಂತೆ ಇದ್ದ ನನ್ನನ್ನ ಬಹಳ ಎತ್ತರಕ್ಕೆ ಬೆಳೆಸಿದ್ದು ಪತ್ರಿಕಾ ರಂಗ. ಈ ರಂಗದಲ್ಲಿ ಕೆಲಸ ಮಾಡುವವರನ್ನ ನಾನು ತುಂಬಾ ಹೃದಯದಿಂದ ಅಭಿನಂದಿಸುತ್ತೇನೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಹಾಗೂ ಪತ್ರಿಕಾ ರಂಗ ಇದು ಬಹುದೊಡ್ಡ ಜವಾಬ್ದಾರಿ. ಪತ್ರಕರ್ತರು ಸಮಾಜದ ಅಂಕುಡೊಂಕು ಪತ್ರಕರ್ತರಿಂದ ಮಾತ್ರ ಸಾಧ್ಯ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷ ಪಿ ಗಂಗಾಧರ, ಪತ್ರಿಕಾ ಕಾನೂನು ಸಲಹೆಗಾರ ವಕೀಲರಾದ ಆರ್ಟಿ ಸ್ವಾಮಿ ಮಾತನಾಡಿದರು. ಭೀಮನಕೆರೆ ಶಿವಮೂರ್ತಿ, ಬಿಎಸ್ಪಿ ಜಿಲ್ಲಾ ಅಧ್ಯಕ್ಷ ಪ್ರಕಾಶ್, ಸಿಇಒ ದೇವೇಂದ್ರಪ್ಪ, ಮುಖ್ಯ ಶಿಕ್ಷಕರಾದ Srinivas, Hirehalli Rajanna, Thippeswamy, D Lingappa, T Thippeswamy, KT Rajanna, RT Thippeswamy, Revanna Siddappa, PH Dhananjaya ಇತರರು ಹಾಜರಿದ್ದರು.
ಎಲೆಮರೆ ಕಾಯ ಆಗ್ಬಿಡ್ತೈತೆ. ನಾನು ಯಾವತ್ತು ನಾನು ಜೋಗ್ ಬಸ್ಸಲ್ಲಿ ಬಿದ್ದಾಗ 3 ದಿವಸ ಸಿಕ್ಕೊಂಡು 1 ವರ್ಷ ಕೋಮಾದಲ್ಲಿದ್ದೆ. ಈ ಪತ್ರಿಕಾರ್ತರು ಪಡೆದೆ ಏನೇನೋ ಹಾಕಿ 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 ಸ್ವಾಮೀಜಿ ಬಂದು 4 ಕೋಟಿ ಖರ್ಚು ಮಾಡಿ ನನ್ನ ರೆಡಿ ಮಾಡಿದ್ರು. ಮುರುಘಾಮಠದವರು ಯಾರು ಏನಾರು ಅನ್ಕೊಳ್ಳಿ, ಅವ್ರು ನನಗೆ ನಿಯತ್ತಾಗಿದ್ರು, ನಾನು ಅವ್ರಿಗೆ ನಿಯತ್ತಾಗಿರ್ಬೇಕು ಅಷ್ಟೇ. ನಾನು ಮೋಸ ಹೋಗ್ತೀನಿ ಹೊಲ್ಸಿ ಯಾರಿಗೂ ಮೋಸ ಮಾಡೋಣ. ಇದೇ ನನ್ನ ಅಧ್ಯ. ಮೋಸ ಹೋಗು, ಯಾರಿಗೂ ಮೋಸ ಮಾಡಬೇಡ. ನಿನ್ನ ಕೋಟಿ ಯಾರಿಗಾರ ಕೊಟ್ಟರೆ ಮರ್ತು ಬಿಡು, ಬಟ್ ನಿನಗೆ ಒಂದು ಚೆಂಬು ನೀರು ಕೊಟ್ಟವ್ರನ್ನ ಲೈಫಲ್ಲಿ ಮರಿಬಾರ್ದು. ಇದೇ ನನಗೆ. ಅದಕ್ಕೆ ನಾನು ಕರ್ನಾಟಕ ಫ್ಲಾಗ್ ಹೊಚ್ಕೊಂಡು ಸತ್ರೆ ಸಾಕು. ಈ ಪತ್ರಿಕರ್ತರು ಮೀಡಿಯಾದವರೇ ಇರಲಿಲ್ಲ ಅಂದರೆ ನಾನು ಈ ವರ್ಲ್ಡ್ ಚಾಂಪಿಯನ್ಶಿಪ್ ಹೊಡಿತಾನೆ ಇರಲಿಲ್ಲ, ನಾನು ಈ ಮಟ್ಟಕ್ಕೆ ಬರ್ತಾನೆ ಇರಲಿಲ್ಲ ಖಂಡಿತವಾಗಿ. ಏನಾರ ಆದ್ರೆ ಹೇ ರಾಜ ಕೋತಿರಾಜ ಇಂಥದ್ದು ಹತ್ತಿದ, ಇಂಥದ್ದು ಇಳ್ದ, ಇಂಥದ್ದು ಮಾಡ್ದ ಅಂತೇಳಿ ಜನಗಳಿಗೆ ಬೇಗ ಇಂಥ ಒಬ್ಬ ಮನುಷ್ಯ ಹೊರಗಡೆ ಅದಾನ ಅಂತ ಗೊತ್ತು ಮಾಡಿದ್ದೆ ನನಗೆ ಮೀಡಿಯಾದವರು, ಪೇಪರ್ನವರು. ಮೊನ್ನೆ ಕೂಡ ಈ ಪೇಪರ್ನವರು ಕೇಳಿದಟ್ಟಿಗೆ ನನ್ನಿವಲ್ಲ ಬೆಟ್ಟ ಹತ್ತಕ್ಕೆ ಹೋಯ್ತು, ಪರ್ಮಿಷನ್ ಕೊಡಲಿಲ್ಲ. ಪೇಪರ್ನವರು ಡೈರೆಕ್ಟಾಗಿ ತಹಸೀಲ್ದಾರ್ ಕೇಳಿದರು. ತಹಸೀಲ್ದಾರರಿಂದ ಅಲ್ಲಿ ಜಿಲ್ಲೆ ಅವ್ರು ಇವ್ರ ಕಡೆ ಅವ್ರು ಇಲ್ಲ, ಆ ಲೆಟ್ರ್ ಬರ್ಕೊಟ್ಟೆ ಹತ್ತರ 2 ದಿವಸಕ್ಕೆ ತಿರ್ಗಾ ದಿವಸ ಹತ್ತಿದ್ದೆ. ನನಗೆ ಭಾಳ ದಿವಸದ ಕನಸು ಅದನ್ನ ಹತ್ಬೇಕಣ್ಣ. ಯಾಕಂದ್ರೆ ನಮ್ಮ ಚಿತ್ರದುರ್ಗದಲ್ಲಿ ಏಕಶಿಲಾ ಬಂಡೆ ಅದು ಒಂದೇ ಇರೋದು, ಅದನ್ನ ಹತ್ತಿದ್ದೆ. ಈಗ ಮಾರಿಕಣಿವೆ, ನಮ್ಮ ಮಾರಿಕಣಿವೆ ಡ್ಯಾಮ್ ಹತ್ಬೇಕಂತ ಅದನ್ನ ಒಂದ್ಸರಿ. ಯಾಕಂದ್ರೆ ನಾ ಮೊನ್ನೆ ಬುರ್ಜ್ ಖಲೀಫಾ ಹತ್ತಕ್ಕೆ ಹೋದಾಗ ಪರ್ಮಿಷನ್ ಕೊಡ್ಲಿಲ್ಲ ನನಗೆ. ಏ, ನಿಮ್ಮ ಇಂಡಿಯಾದಲ್ಲಿ ಇರೋ ಬಿಲ್ಡಿಂಗ್ ಎಲ್ಲ ಹತ್ತು, ಆಮೇಲೆ ಕೊಡ್ತೀವಿ ಅಂದ್ರೆ. ನೀ ದೊಡ್ಡ ದೊಡ್ಡ ಬೆಟ್ಟಗಳು ಹತ್ತಿದ್ಯಾ ನಮ್ಗೆ ಗೊತ್ತು, ಬಿಲ್ಡಿಂಗ್ ಯಾವ್ದು ಹತ್ತಿಲ್ಲ, ಬಿಲ್ಡಿಂಗ್ಗಳನ್ನೆಲ್ಲ ನಿಮ್ಮ ಇಂಡಿಯಾದಲ್ಲಿ ಇರೋದು ಹತ್ತು, ಆಮೇಲೆ ನಾವು ಕೊಡ್ತೀವಿ ಅಂದ್ರೆ. ಅದಕ್ಕೆ ನಾ ಮೊನ್ನೆ ಮಂಗಳೂರು ಕಡೆಯಿಂದ ಈ ಬೇರೆ ಅಮೆರಿಕದಲ್ಲಿ ಇರೋ ಕೆಲ ಬಿಲ್ಡಿಂಗ್ ಎಲ್ಲ ಹತ್ಕೊಂತ ಬರ್ತಾ ಇದ್ನಿ. ಈಗೆಲ್ಲ ಇನ್ನೂ ಒಂದು ವರ್ಷದಲ್ಲಿ ಮುಗಿದೋಗುತ್ತೆ ಎಲ್ಲ ಹತ್ಬಿಟ್ಟು ಆಮೇಲೆ ಒಂದ್ಸರಿ ಆ ದುಬೈಯಲ್ಲಿ ಆ ಬಿಲ್ಡಿಂಗ್ ಹತ್ತಿ ಅಲ್ಲಿ.